Hello friends, Master of Books Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಧರ್ಮರಾಜ್ ಪಾಟೀಲ್. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡುವುದನ್ನು ಮರೆಯಬೇಡಿ. Friends, let's start the video. ಸುಮಾರು ಮಿಲಿಯನ್ ವರ್ಷಗಳ ಹಿಂದೆ ಕ್ಷುದ್ರಗ್ರಹದ ಡಿಕ್ಕಿಯಿಂದಾಗಿ ಭೂಮಿಯಲ್ಲಿದ್ದ 70%ರಷ್ಟು ಜೀವರಾಶಿಯು ನಶಿಸಿ ಹೋಯಿತು. ಅದರಲ್ಲಿ ಅತಿ ದೊಡ್ಡ ಗಾತ್ರವಾಗಿದ್ದ ಡೈನೋಸಾರ್ಸ್ಗಳು ಮತ್ತು ಸೂಕ್ಷ್ಮಾಣುಜೀವಿಗಳು ನಶಿಸಿ ಹೋದವು. ಇದೇ ರೀತಿ ಭವಿಷ್ಯದಲ್ಲಿ ಎಂದಾದರೂ ಕ್ಷುದ್ರಗ್ರಹದ ದಾಳಿಯಿಂದ ಮನುಷ್ಯ ಕುಲದ ನಾಶವೂ ಆಗಬಹುದು ಎಂದು ನಂಬಲಾಗಿದೆ ಫ್ರೆಂಡ್ಸ್. ಅದಕ್ಕಾಗಿ ನಾಸಾ ಒಂದು ಕಾರ್ಯಾಚರಣೆಯನ್ನು ಮಾಡಲಾಗಿದೆ. ಈ ಕಾರ್ಯಾಚರಣೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಫ್ರೆಂಡ್ಸ್, ಈ ಮಿಷನ್ನ ಹೆಸರು DART mission, Double Asteroid Redirection Test. ಈ ಕಾರ್ಯಾಚರಣೆಯ ಪ್ರಮುಖ ಉದ್ದೇಶವೇನೆಂದರೆ ಭೂಮಿಯನ್ನು ಬಾಹ್ಯಾಕಾಶದಿಂದ ಬರುವ ಯಾವುದೇ ಕ್ಷುದ್ರಗ್ರಹಗಳಿಂದ ಮತ್ತು ಯಾವುದೇ ಅಪಾಯಕಾರಿ ವಸ್ತುಗಳಿಂದ ರಕ್ಷಣೆ ಮಾಡುವುದೇ ಆಗಿದೆ. ಈ ಮಿಷನ್ನ ಮುಖಾಂತರ ಉಪಗ್ರಹದ ಉಡಾವಣೆಯ ಮೂಲಕ ಕ್ಷುದ್ರಗ್ರಹದ ದಿಕ್ಕನ್ನು ಬದಲಾಯಿಸುವುದು ಈ ಮಿಷನ್ನ ಒಂದು ಭಾಗವಾಗಿತ್ತು. ಈ ಕಾರ್ಯಾಚರಣೆಗಾಗಿ ಆಯ್ದುಕೊಂಡ ಕ್ಷುದ್ರಗ್ರಹವೇ ಡಿಮಾರ್ಫಸ್. ಡೆಡಿಮೋಸ್ ಕ್ಷುದ್ರಗ್ರಹದ ಒಂದು ಚಿಕ್ಕ ಚಂದ್ರವಾಗಿದೆ. ಈ ಕ್ಷುದ್ರಗ್ರಹದಿಂದ ಭೂಮಿಗೆ ಯಾವುದೇ ತೊಂದರೆ ಆಗದಿರುವ ಕಾರಣದಿಂದ ಈ ಕ್ಷುದ್ರಗ್ರಹವನ್ನು ಆಯ್ದುಕೊಳ್ಳಲಾಯಿತು. ಈ ಮಿಷನ್ಗಾಗಿ ಅಮೆರಿಕ ಸುಮಾರು 330 ಮಿಲಿಯನ್ ಡಾಲರ್ನಷ್ಟು ವೆಚ್ಚವನ್ನು ಭರಿಸಬೇಕಾಯಿತು. 24 ನವೆಂಬರ್ 2021ರಂದು ಈ ನೌಕೆಯನ್ನು ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡಲಾಯಿತು. ಸುಮಾರು 11 ಮಿಲಿಯನ್ ಕಿಲೋಮೀಟರ್ ದೂರ ಚಲಿಸಿದ ನಂತರ 26 ಸೆಪ್ಟೆಂಬರ್ 2022ರಂದು ಸಂಜೆ 7:14ಕ್ಕೆ 22,500 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಆ ಕ್ಷುದ್ರಗ್ರಹಕ್ಕೆ ಡಿಕ್ಕಿ ಹೊಡೆಯಿತು. ಆ ಡಿಕ್ಕಿಯ ಪರಿಣಾಮದಿಂದ ಕ್ಷುದ್ರಗ್ರಹದ ದಿಕ್ಕು ಬದಲಾವಣೆಯಾಯಿತು. ಡಿಮಾರ್ಫಸ್ ಅನ್ನು ತಿರುಗಿಸುವಲ್ಲಿ ಡಾರ್ಟ್ ಮಿಷನ್ ಯಶಸ್ವಿಯಾಯಿತು. ಈ ಕಾರ್ಯಾಚರಣೆಯ ಮುಖಾಂತರ ಮುಂದೆಂದೋ ಒಂದು ದಿನ ಭೂಮಿಗೆ ಕ್ಷುದ್ರಗ್ರಹವು ಡಿಕ್ಕಿ ಹೊಡೆಯಲು ಬಂದಾಗ ಅದರ ವೇಗವನ್ನು ಕಡಿಮೆ ಮಾಡಿ ಅದರ ದಿಕ್ಕನ್ನು ಬದಲಾಯಿಸಲು ಸಹಾಯವಾಗುತ್ತದೆ ಮತ್ತು ಅನ್ಯಗ್ರಹ ಜೀವಿಗಳ ದಾಳಿಯಾದಾಗ ಅವರ ವಿರುದ್ಧ ಹೋರಾಡಲು ಸಹ ಇದು ಸಹಾಯವಾಗಲಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.